ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಏಳು, ತುರುಚೆ ಸೊಪ್ಪಿನ ಚಿಕಿತ್ಸೆ. ಮಲೆನಾಡಿನ ಗಂಡಸರಿಗೆ ನಾಯಿ ಸಾಕುವ ಚಾಳಿ ಸರ್ವವ್ಯಾಪಿಯಾಗಿರುವುದನ್ನು ನೋಡಿದ್ದೇನೆ. ಏಕೆ ನಾಯಿ ಸಾಕಿದ್ದೀರೆಂದು ಕೇಳಿದರೆ ಅದರ ಪ್ರಯೋಜನಗಳಾದ ಮನೆ ಕಾಯುವುದು, ಶಿಕಾರಿ ಮಾಡುವುದು, ತೋಟಕ್ಕೆ ಮಂಗ ಬರದಂತೆ ಅಟ್ಟುವುದು ಇತ್ಯಾದಿ ನಾಯಿ ಸಾಕುವುದರ ಬಹುಮುಖಿ ಉಪಯೋಗಗಳನ್ನು ಪಟ್ಟಿ ಮಾಡಿ ನಮಗೆ ಹೇಳುತ್ತಾರೆ. ಅವರು ಹೇಳುವುದೆಲ್ಲ ನಾಯಿ ಸಾಕುವ ತಮ್ಮ ಚಾಳಿಗೆ ಕೊಡುವ ಅಧಿಕೃತ ಕಾರಣಗಳೇ ಹೊರತು ಹೆಚ್ಚಿನ ಸಂದರ್ಭಗಳಲ್ಲಿ ಈ ನಾಯಿಗಳಿಂದ ಅವರು ಹೇಳುವ ಯಾವ ಪ್ರಯೋಜನವೂ ಆಗುತ್ತಿರುವುದು ಕಂಡಿಲ್ಲ. ಮಲೆನಾಡಿನ ಗಂಡಸರಿಗೆ ನಾಯಿ ಸಾಕುವ ಚಾಳಿಯಾದರೆ ಹೆಂಗಸರಿಗೆ ದನ ಸಾಕುವ ಚಾಳಿ. ಒಣಹುಲ್ಲು ತಿಂದು ಮುರುಟಿಕೊಂಡಿರುವ ಮಂದೆ ಮಂದೆ ದನಗಳನ್ನು ಇವರ ಮನೆ ಕೊಟ್ಟಿಗೆಯಲ್ಲಿ ನೋಡಬಹುದು. ಏಕೆ ದನ ಸಾಕಿದ್ದೀರೆಂದು ಕೇಳಿದರೆ ಆ ಪ್ರಶ್ನೆಯೇ ಅಸಂಗತವಾದುದೆಂದು ಭಾವಿಸಿ ಗೋಸೇವೆಯಂಥ ಪರಮಾರ್ಥ ಪ್ರಯೋಜನದಿಂದ ಹಿಡಿದು ಮನೆ ಮಕ್ಕಳಿಗೆ ದೊರೆಯುವ ಹಾಲು, ತೋಟಕ್ಕೆ ದೊರೆಯುವ ಗೊಬ್ಬರ ಇತ್ಯಾದಿಗಳವರೆಗೆ ನೂರಾರು ಪ್ರಯೋಜನಗಳ ಪಟ್ಟಿಯನ್ನೇ ಅವರು ಹೇಳುತ್ತಾರೆ. ಆದರೆ ಬೆಳಗ್ಗೆ ಹಾಲು ಕರೆಯಲು ಅವರು ಒಯ್ಯುವ ಪುಟ್ಟ ಮಿಳ್ಳೆಯನ್ನು ನೋಡಿದರೆ ಆ ಹಾಳು ದನಗಳ ಮಂದೆಯನ್ನು ಕಟ್ಟಿಕೊಂಡು ಅವರು ಪಡುವ ಪಾಡಿಗೂ ಅದರಿಂದ ಅವರಿಗೆ ದೊರೆಯುತ್ತಿರುವ ಲಾಭಕ್ಕೂ ತಾಳಮೇಳವೇ ಇಲ್ಲವೆಂಬುದು ಅರಿವಿಗೆ ಬರುತ್ತದೆ. ಆದರೂ ದನ ಕಟ್ಟಿಕೊಂಡು ಮನೆಯವರಿಗೂ ಸುತ್ತಮುತ್ತಿನವರಿಗೂ ತೊಂದರೆ ಕೊಡುತ್ತಾ ಕಾಲಯಾಪನೆ ಮಾಡುವುದು ನಿರಂತರವಾಗಿ ನಡೆಯುತ್ತಲೇ ಇದೆ. ಇವೆಲ್ಲ ಇವರ ಸಕಾರಣ ಚರ್ಯೆಗಳೆಂದು ನಾವು ಭಾವಿಸುವುದೇ ತಪ್ಪು. ಇದಕ್ಕಿರುವ ಒಂದೇ ಸಮರ್ಪಕ ವಿವರಣೆ ಎಂದರೆ ಇದು ಇವರ ಚಾಳಿ. ಈ ಚಾಳಿ ನಮ್ಮಮ್ಮನಿಗೂ ಇದ್ದುದಕ್ಕೆ ಅವರ ತವರು ಮನೆಯೇ ಕಾರಣವೆಂದು ಅನಿಸುತ್ತದೆ. ಏಕೆಂದರೆ ಅಲ್ಲಿ ನೂರಾರು ದನ ಎಮ್ಮೆಗಳ ಹಿಂಡೆ ಇತ್ತು. ಮನೆಯ ಹಿಂಭಾಗದಲ್ಲಿ ಮನೆಗಿಂತಲೂ ವಿಸ್ತಾರವಾದ ಕೊಟ್ಟಿಗೆ ಇತ್ತು. ಆ ಕೊಟ್ಟಿಗೆ, ಅದಕ್ಕೆ ಸಂಬಂಧಿಸಿದ ಆಳುಕಾಳುಗಳು, ಅವರ ಉಸ್ತುವಾರಿ ನೋಡಿಕೊಳ್ಳಲು ನಮ್ಮ ಅಜ್ಜಿ ಮಾಡುತ್ತಿದ್ದ ಗಲಾಟೆ, ಕೂಗಾಟ, ಅಲ್ಲಿ ಮೊಸರು ಕಡೆಯಲಿದ್ದ ದೊಡ್ಡ ದೊಡ್ಡ ಪಾತ್ರೆಗಳು, ದನದ ಅಕ್ಕಚ್ಚಿಗೆ ಇಟ್ಟಿದ್ದ ಮುಸುರೆ ವಾಸನೆ ಹೊಡೆಯುತ್ತಿದ್ದ ಬೃಹದಾಕಾರದ ಮರಿಗೆಗಳು, ಇವನ್ನೆಲ್ಲ ನೆನೆದರೆ ಅದೊಂದು ವಿಧಾನಸೌಧದ ಸರ್ಕಾರಿ ಇಲಾಖೆಯಂತೆಯೇ ಕಾಣುತ್ತಿತ್ತು. ಅಲ್ಲೊಬ್ಬ ರಂಗಸ್ವಾಮಿ ಎನ್ನುವ ಗಾರೆಯವನು ತನ್ನ ಸಿಬ್ಬಂದಿಯೊಡನೆ ವರ್ಷವಿಡೀ ನಿರಂತರವಾಗಿ ಕಟ್ಟಿದ್ದನ್ನು ಸರಿ ಹೋಗಲಿಲ್ಲವೆಂದು ಬೀಳಿಸುವುದು, ಬೀಳಿಸಿದ್ದನ್ನು ತಿರುಗಿ ಕಟ್ಟುವುದು, ಇದೇ ಕೆಲಸ ಮಾಡುತ್ತಾ ಕಾಯಮಾಗಿ ಇರುತ್ತಿದ್ದ. ಈ ಹಿನ್ನೆಲೆಯಿಂದ ಬಂದಿದ್ದರಿಂದಲೇ ಅಮ್ಮನಿಗೆ ಮೈಸೂರಿನಲ್ಲೂ ದನ ಸಾಕಬೇಕೆಂಬ ಚಪಲ ಶುರುವಾಯಿತೆಂದು ಕಾಣುತ್ತದೆ. ಆದರೆ ನಮ್ಮ ನಾಯಿ ಸಾಕುವ ಚಪಲದಿಂದ ಆಗಲೇ ಸಾಕಷ್ಟು ಚಿತ್ತಕ್ಷೋಭೆಗೆ ಒಳಗಾಗಿದ್ದ ಅಣ್ಣ ಇನ್ನು ಎಮ್ಮೆ ದನಗಳನ್ನೆಲ್ಲ ಸಾಕತೊಡಗಿದರೆ ಉಳಿಗಾಲವಿಲ್ಲೆಂದು ಮೊದಮೊದಲು ಅಮ್ಮನ ಈ ಯೋಜನೆಯನ್ನು ನಿರಾಕರಿಸಿದ್ದರು. ಆದರೆ ಹಿಂದೆ ಈಗಿನಂತೆ ಡೈರಿಗಳಾಗಲಿ, ಹೆಚ್ಚು ಹಾಲು ಕೊಡುವ ದನಗಳನ್ನು ಕ್ರಮಬದ್ಧವಾಗಿ ಸಾಕುವವರಾಗಲಿ ಇರಲಿಲ್ಲ. ಹಾಲು, ಮೊಟ್ಟೆ ಇತ್ಯಾದಿಗಳ ಸಮೃದ್ಧಿ ಈಗಿನಂತೆ ಆಗ ನೋಡ ಸಿಗುತ್ತಲೂ ಇರಲಿಲ್ಲ. ಪಡುವಾರಳ್ಳಿಯಿಂದಾಗಲಿ ಒಂಟಿಕೊಪ್ಪಲಿನಿಂದಾಗಲಿ ಹಾಲು ಮಾರುವವರು ಬರುತ್ತಿದ್ದರು. ಅಥವಾ ಹೆಂಗಸರು ಕರೆಯುವ ದನಗಳನ್ನು ಹೊಡೆದುಕೊಂಡು ಬಂದು ಮನೆಯೆದುರು ಹಾಲು ಕೊಡುತ್ತಿದ್ದರು. ಹಾಲನ್ನೇ ನೇರ ತಂದು ಅಳಕೊಡುವವರಂತೂ ಹಾಲಿಗೆ ಯದ್ವಾ ತದ್ವಾ ನೀರು ಹಾಕಿ ಕೊಡುತ್ತಿದ್ದರು. ಅವರು ನೀರು ಹಾಕಲಿ ಬಿಡಲಿ, ಅಮ್ಮ ಅವರೊಡನೆ ದಿನ ವಾಗ್ವಾದ ನಡೆಸುತ್ತಿದ್ದರು. ಹಾಲು ಕಾಯಿಸಿದ ಮೇಲೆ ಸರಿಯಾಗಿ ಕೆನೆ ಕಟ್ಟದಿದ್ದರೆ ಬರೇ ನೀರಿಗೆ ದುಡ್ಡು ಕೊಡುವುದಾಗಿದೆ ಎಂದು ಬೇಸರಿಸುತ್ತಿದ್ದರು. ಬೋರಮ್ಮನ ಕೈಲಿ ಯಾರಾದರೂ ಮನೆ ಹತ್ತಿರ ಬಂದು ಹಾಲು ಕೊಡುವವರಿದ್ದರೆ ಹೇಳಿ ನೋಡೆ ಎಂದು ಅನೇಕ ಸಾರಿ ಹೇಳಿ ಯಾರನ್ನಾದರೂ ಕರೆಸುತ್ತಿದ್ದರು. ನಮ್ಮ ಮನೆಗೆ ಹಾಲು ಕರೆದು ಕೊಡಲು ಬಂದ ಕೊನೆಯ ಗಿರಾಕಿ ಎಂದರೆ ಒಬ್ಬ ಮಾದಮ್ಮ ಎನ್ನುವವಳು. ಎಮ್ಮೆ ಹೊಡೆದುಕೊಂಡು ಬಂದು ಮನೆ ಬಳಿಯೇ ಹಾಲು ಕರೆದು ಕೊಡುತ್ತಿದ್ದಳು. ಅವಳು ಒಂದೇ ಎಮ್ಮೆ ಹೊಡೆದುಕೊಂಡು ಬಂದು ಎರಡು ಮೂರು ಮನೆಗಳಿಗೆ ಹಾಲು ಕರೆದು ಕೊಡುತ್ತಾಳೆ ಎಂದು ಅವಳ ಮೇಲೆ ಬೋರಮ್ಮ ಚಾಡಿ ಹೇಳಿದ್ದರಿಂದ ಅಮ್ಮನಿಗೆ ಮಾದಮ್ಮನ ಹಾಲಿನ ಮೇಲೆ ಸಂಶಯ ಬಂತು. ಅವಳು ಹಾಲು ಕರೆಯುವಾಗ ನಾನು ಚೈತ್ರನೋ ಅಲ್ಲಿ ಕಾವಲಿದ್ದು ಅವಳು ನಮಗೆ ತಿಳಿಯದಂತೆ ಹಾಲಿಗೆ ನೀರನ್ನೇನಾದರೂ ಸೇರಿಸುತ್ತಾಳೋ ನೋಡಬೇಕೆಂದು ಕಾವಲು ಹಾಕಿದರು. ಆದರೆ ನಮಗೆ ಅವಳು ನೀರು ಸೇರಿಸಿದ್ದೇನೂ ಕಾಣಲಿಲ್ಲ. ಅವಳ ಎಮ್ಮೆ ಹಾಲು ನೀರು ನೀರಾಗಿ ಇರುವುದಕ್ಕೆ ವಿವರಣೆ ಎಂಬಂತೆ ಬೋರಮ್ಮ ಅವಳು ಎಮ್ಮೆ ಹೊಡಕೊಂಡು ಬರುವ ಮುಂಚೆ ಕಡಲೆಕಾಯಿ ಹಿಂಡಿಗೆ ಚೆನ್ನಾಗಿ ನೀರು ಸೇರಿಸಿ ಎಮ್ಮೆಗೆ ಕುಡಿಸಿಬಿಡುತ್ತಾಳೆಂದು, ಆದ್ದರಿಂದಲೇ ಹಾಲೆಲ್ಲ ನೀರಾಗುತ್ತದೆಂದು ಅನಾವಶ್ಯಕವಾಗಿ ಆರೋಪ ಮಾಡಿದಳು. ಈ ಚಿಲ್ಲರೆ ಪಂಚಾಯಿತಿಗಳ ಬಗ್ಗೆ ಎಲ್ಲ ಅಣ್ಣ ಎಷ್ಟೇ ನಿರ್ಲಿಪ್ತರಾಗಿ ದೂರ ಇದ್ದರೂ ಪ್ರತಿದಿನ ಹಾಲಿನ ಸಂಬಂಧವಾಗಿ ನಡೆಯುತ್ತಿದ್ದ ಅಮ್ಮನ ವ್ಯವಹಾರಗಳನ್ನು ಸಂಪೂರ್ಣ ಅಲಕ್ಷಿಸಲಾಗುತ್ತದೆಯೇ? ಒಂದು ದಿನ ಮಾದಮ್ಮ ಎಮ್ಮೆ ಹೊಡೆದುಕೊಂಡು ಬರದೆ ಹಾಗೆ ಹಾಲು ತಂದುಕೊಟ್ಟಳು. ಅಮ್ಮ ಏಕೆಂದು ಕೇಳಿದ್ದಕ್ಕೆ ಅವಳ ಎಮ್ಮೆಯ ಕರು ಸತ್ತು ಹೋಯ್ತೆಂದು, ಕರು ಇಲ್ಲದಿದ್ದರೆ ಎಮ್ಮೆ ಹಾಲು ಕೊಡುವುದಿಲ್ಲವಾದ್ದರಿಂದ ಅವಳ ಹಟ್ಟಿಯ ಪಕ್ಕದವರ ಕರು ತಂದು ಕಟ್ಟಿ ಹಾಲು ಕರೆಯುತ್ತಿದ್ದೇನೆಂದು ಹೇಳಿದಳು. ಅಮ್ಮನಿಗೆ ಅವಳ ವಿವರಣೆ ಪೂರ್ವಯೋಜಿತ ಸಂಚಿತ ಸಂಚಿನಂತೆನಿಸಿ ಹಾಲು ಇನ್ನೂ ಹೆಚ್ಚು ನೀರಾಗಿ ಕಂಡಿತೇನೋ. ಮನೆಯ ಹತ್ತಿರ ಹಾಲು ಕರೆದು ಕೊಡುವುದಿದ್ದರೆ ಮಾತ್ರ ಹಾಲು ಕೊಳ್ಳುವುದಾಗಿ ಮಾದಮ್ಮನಿಗೆ ಹೇಳಿದರು. ಮಾರನೇ ದಿನ ಬೆಳಗ್ಗೆ ಎದ್ದಾಗ ನಮಗೊಂದು ಆಘಾತಕಾರಿ ದೃಶ್ಯ ಕಾದಿತ್ತು. ಮಾದಮ್ಮ ಹಾಲು ಕರೆಯಲು ಎಮ್ಮೆಯನ್ನೇನೋ ತಂದಿದ್ದಳು. ಆದರೆ ಕರು ಇಲ್ಲದೆ ಎಮ್ಮೆ ಹಾಲು ಕೊಡುವುದಿಲ್ಲವಾದ್ದರಿಂದ ಅವಳು ಸತ್ತ ಕರುವಿನ ಚರ್ಮ ಸುಲಿಸಿ ಅದರೊಳಗೆ ಹುಲ್ಲು ತುಂಬಿ ಹೊಲಿಸಿ ಒಂದು ಅಸಹ್ಯವಾದ ಕರುವಿನ ಗೊಂಬೆ ಮಾಡಿ ಹೊತ್ತುಕೊಂಡು ಬಂದಿದ್ದಳು. ಆ ಗೊಂಬೆಯ ಗುಳಿಬಿದ್ದ ಕಣ್ಣು ಬಾಯಿಗಳಿಂದೆಲ್ಲ ಹುಲ್ಲು ಹೊರಚಾಚಿಕೊಂಡು ಅದು ಹೊಸ ಮನೆಗಳೆದುರು ಕಟ್ಟುವ ದೃಷ್ಟಿ ಬೊಂಬೆಯಂತೆ ವಿಕಾರವಾಗಿ ಕಾಣುತ್ತಿತ್ತು. ಎಮ್ಮೆ ಅದನ್ನೇ ತನ್ನ ಕರುವೆಂದು ಪರಿಭಾವಿಸಿ ನೆಕ್ಕುತ್ತಾ ಹಾಲು ಕೊಡುತ್ತಿತ್ತು. ಅಣ್ಣನಿಗೆ ಬೆಳಗ್ಗೆ ಎದ್ದು ಈ ಕರುಣಾಜನಕ ದೃಶ್ಯ ನೋಡುವುದು ಎರಡೇ ದಿನಕ್ಕೆ ಅಸಹನೀಯವಾಯಿತೆಂದು ತೋರುತ್ತದೆ. ಮಾರನೆಯ ದಿನ ಮಾದಮ್ಮನಿಗೆ, ನೀನು ಹಟ್ಟಿಯಿಂದಲೇ ಹಾಲು ಕರೆದು ತಂದುಕೊಡು, ಇಲ್ಲಿಗೆ ಎಮ್ಮೆ ಹೊಡಕೊಂಡು ಬರುವ ಅಗತ್ಯವಿಲ್ಲ ಎಂದು ಹೇಳಿಬಿಟ್ಟರು. ಅಮ್ಮನ ಕಷ್ಟ ಅಮ್ಮನಿಗೆ ಗೊತ್ತು. ಹೇಗೋ ಕಷ್ಟಪಟ್ಟು ಮನೆ ಬಳಿ ಹಾಲು ಕರೆದು ಕೊಡುವ ಏರ್ಪಾಡು ಮಾಡಿದ್ದರೆ ಅಣ್ಣ ಏಕಾಏಕಿ ಹೀಗೆ ಮಾಡಿದರಲ್ಲ ಎನ್ನಿಸಿ ನೀರು ಹಾಲಿನ ವಿಷಯ ಎಲ್ಲ ಹೇಳಿ ರೇಗಾಡಿದರು. ಅಣ್ಣ ಆಗ, ನೋಡು, ದುಡ್ಡಿನ ಆಸೆಗೋ ಹೊಟ್ಟೆ ಪಾಡಿಗೋ ಅವಳು ಅದರ ಕರುವಿಗೆ ಕೊಂಚವೂ ಹಾಲು ಕುಡಿಯಲು ಬಿಡದೆ ಹಲವಾರು ಮನೆಗಳಿಗೆ ಹಾಲು ಕರೆದುಕೊಟ್ಟು ಕರು ಸತ್ತಿರಬಹುದು. ನಿಮಗೆಲ್ಲ ಅವಳು ಅಳೆದು ಕೊಡುವ ಹಾಲು ನೋಡಿದಾಗ ಅದರಲ್ಲಿ ಸೇರಿಸಿರುವ ನೀರು ಜ್ಞಾಪಕಕ್ಕೆ ಬಂದರೆ ನನಗೆ ಅದರ ಕರುವಿನ ಕರುಣಾಜನಕ ಸ್ಥಿತಿ ಜ್ಞಾಪಕಕ್ಕೆ ಬರುತ್ತದೆ. ನೀರು ಹಾಲು ಕುಡಿದರೂ ಪರವಾಗಿಲ್ಲ, ಆ ಕೈಕಾಲು ಸೆಟೆದುಕೊಂಡ ಕರುವಿನ ಗೊಂಬೆ ನೆಕ್ಕುತ್ತಾ ಎಮ್ಮೆ ಹಾಲು ಕರೆಯುವ ದೃಶ್ಯ ದಿನ ಬೆಳಗ್ಗೆ ಎದ್ದು ನೋಡುವುದು ಬೇಡ ಎಂದರು. ಅಣ್ಣ ಹಾಗೆ ಹೇಳಿದ ಮೇಲೆ ಅಮ್ಮನ ಅಂತಃಸಾಕ್ಷಿ ಕುಟುಕಿದಂತಾಗಿ ಮನೆ ಹತ್ತಿರ ಹಾಲು ಕರೆದು ಕೊಡುವ ವಿಚಾರಕ್ಕೆ ವಿದಾಯ ಹೇಳಿದರು. ಆದರೆ ಹಾಲಿನ ಬಗ್ಗೆಯ ಅಮ್ಮನ ಆಕ್ಷೇಪಣೆಗಳು ಮುಂದುವರಿದೇ ಇದ್ದುವು. ಆಗಾಗ ಮನೆಗೆ ಹಾಲು ತಂದುಕೊಡುವ ವರ್ತನೆಯವರನ್ನು ಬದಲಾಯಿಸುತ್ತಲೇ ಇದ್ದರು. ಹಾಲು ಕೊಡುವವರೂ ಅಷ್ಟೆ, ನಾಲ್ಕು ದಿನ ಒಳ್ಳೆ ಹಾಲು ಕೊಟ್ಟವರು ಆಮೇಲೆ ನಿಧಾನವಾಗಿ ನೀರು ಸೇರಿಸಲು ಶುರು ಮಾಡುತ್ತಿದ್ದರು. ಹೀಗಾಗಿ ಅಣ್ಣ ಕೊನೆಗೆ ಒಂದು ದಿನ ಅಮ್ಮನ ದನ ಸಾಕುವ ಯೋಜನೆಗೆ ಸಮ್ಮಿ ಸಮ್ಮತಿಸಲೇಬೇಕಾಯಿತು. ಆದರೆ ಅದು ಬಾಣಲೆಯಿಂದ ಬೆಂಕಿಗೆ ಹಾರಿದಂತಾಯಿತೆ ಹೊರತು ಯಾವ ಸಮಸ್ಯೆಗಳು ಪರಿಹಾರವಾಗಲಿಲ್ಲ. ಬೋರಮ್ಮನು ಬೋರಮ್ಮನ ಗಂಡನು ಕುಂಬಾರ ಕೊಪ್ಪಲಿಗೆ ಹೋಗಿ ಒಂದು ಎಮ್ಮೆ ಇನ್ನೂರು ರೂಪಾಯಿಗೆ ವ್ಯಾಪಾರ ಮಾಡಿ ತಂದರು. ನಮ್ಮ ಮನೆ ಹಿಂದುಗಡೆ ಇದ್ದ ಶೆಡ್ಡಿನ ಪಕ್ಕ ಅಣ್ಣ ಒಂದು ಕೊಟ್ಟಿಗೆ ಕಟ್ಟಿಸಿದರು. ಆ ಕೊಟ್ಟಿಗೆಗೆ ಹುಲ್ಲು ದಾಸ್ತಾನು ಮಾಡಲು ಒಂದು ಅಟ್ಟ ಸಹ ಇತ್ತು. ನಮ್ಮ ಮನೆಯ ಪರಿಸ್ಥಿತಿ ಮತ್ತು ನಮ್ಮ ಜೀವನ ಕ್ರಮಗಳು ಅಮ್ಮನ ತವರು ಮನೆಯಲ್ಲಿದ್ದಂತೆ ಖಂಡಿತ ಇರಲಿಲ್ಲ. ಅಲ್ಲಿದ್ದ ಅಸಂಖ್ಯ ಆಳುಕಾಳುಗಳು, ಗದ್ದೆ ತೋಟಗಳು ಒಂದೂ ಇಲ್ಲದ ನಾವು ಪೇಟೆಯಲ್ಲಿ ದನ ಕಟ್ಟಿಕೊಂಡು ಏಗಬೇಕಾದ ತೊಂದರೆಗೆ ಸಿಕ್ಕಿಕೊಂಡೆವು. ನೀರು ಸೇರಿಸದ ಹಾಲಿಗಾಗಿ ದನ ಕಟ್ಟಿಕೊಂಡು ಅಮ್ಮ ಪಡುತ್ತಿದ್ದ ಪಾಡು ಕಷ್ಟ ನನ್ನ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರಿತೆಂದರೆ, ನನ್ನ ಜೀವಮಾನದಲ್ಲಿ ಎಷ್ಟೇ ನೀರು ಹಾಲು ಕುಡಿದರೂ ಚಿಂತೆ ಇಲ್ಲ, ದನ ಎಮ್ಮೆ ಮಾತ್ರ ಕಟ್ಟಬಾರದೆಂದು ಚಿಕ್ಕವನಿದ್ದಾಗಲೇ ತೀರ್ಮಾನಿಸಿದೆ. ಕೊಟ್ಟಿಗೆ ಕೆಲಸ ಮಾಡಲು ನಮ್ಮ ಮನೆಗೆ ತಲಪುರುಕಿ ಎನ್ನುವ ವಿಚಿತ್ರ ಹೆಂಗಸೊಬ್ಬಳು ಬರುತ್ತಿದ್ದಳು. ಅವಳಿಗೆ ತಲಪುರುಕಿ ಎಂದು ಏಕೆ ಹೆಸರು ಬಂತೋ ಗೊತ್ತಿಲ್ಲ. ಅವಳ ತಲೆ ಕೂದಲು ಯಾವಾಗಲೂ ಕೆದರಿಕೊಂಡಿರುತ್ತಿದ್ದುದರಿಂದ ಹಾಗೆಂದು ಕರೆಯುತ್ತಿರಬಹುದು. ಅವಳಿಗೆ ಆಗಾಗ ದೆವ್ವ ಮೈ ಮೇಲೆ ಬರುತ್ತದೆಂದು ಬೋರಮ್ಮ ಹೇಳುತ್ತಿದ್ದಳು. ನಾವು ದೆವ್ವ ಅವಳ ಮೇಲೆ ಕುಳಿತು ಸವಾರಿ ಮಾಡುವುದನ್ನು ನೋಡಲು ಕಾತುರರಾಗಿದ್ದೆವು. ಬೆಳಗ್ಗೆ ಅಮ್ಮ ಹಾಲು ಕರೆದಾದ ಮೇಲೆ ಆಕೆ ಎಮ್ಮೆಯನ್ನು ಮೇಯಲು ಮನೆಗೆ ಹೊರಗೆ ಒಯ್ದು ರಸ್ತೆ ಬದಿಯ ಯಾವುದಾದರೂ ತಂತಿ ಕಂಬಕ್ಕೆ ಕಟ್ಟಿ ಬರುತ್ತಿದ್ದಳು. ರಸ್ತೆ ಅಕ್ಕಪಕ್ಕ ಬೆಳೆದಿರುತ್ತಿದ್ದ ಹುಲ್ಲನ್ನು ಎಮ್ಮೆ ಮೇಯುತ್ತಿತ್ತು. ಅವಳು ಎಮ್ಮೆ ಕಟ್ಟಲು ಒಯ್ದಾಗೊಮ್ಮೆ ಅವಳಿಗೆ ಮೈ ಮೇಲೆ ದೆವ್ವ ಬಂತು. ಅವಳ ಮೇಲೆ ಯಾವ ದೆವ್ವವೂ ಕುಳಿತು ಸವಾರಿ ಮಾಡುತ್ತಿರಲಿಲ್ಲ. ದೆವ್ವ ಬರುವುದು ಎಂದರೆ ಮೈ ಮೇಲಿನ ಪರಿವೆ ಇಲ್ಲದವಳಂತೆ ನಿಂತು ಏನೇನೋ ಮಾತಾಡಲು ಶುರು ಮಾಡುತ್ತಿದ್ದಳು ಶುರು ಮಾಡುತ್ತಿದ್ದಳು. ಎಮ್ಮೆ ಕಟ್ಟಲು ಒಯ್ದಾಗ ಕಟ್ಟುವ ಮೊದಲೇ ಅವಳಿಗೆ ದೆವ್ವ ಬಂದಿದ್ದರಿಂದ ದಾರದ ಸಿಂಬಿಯೊಳಗೆ ಕಾಲಿಟ್ಟುಕೊಂಡು ಮೈ ಮೇಲಿನ ಪರಿವೆ ಇಲ್ಲದವಳಂತೆ ನಿಂತಿದ್ದಳು. ಎಮ್ಮೆ ಮೇಯಲು ದಾರ ಎಳೆದುಕೊಂಡು ಮುಂದುವರಿದಿದ್ದರಿಂದ ಹಗ್ಗದ ಸಿಂಬಿ ಕಾಲಿನ ಸುತ್ತ ಬಿಗಿದು ಅವಳು ದೊಪ್ಪನೆ ಬಿದ್ದಳು. ಬೋರಮ್ಮ ತಲಪುರುಕಿ ದಯ್ಯ ಬಂದು ಬಿದ್ದೋಗಿದ್ದಾಳೆ ಎಂದು ಕೂಗಿಕೊಂಡು ಕೆಲಸ ಬಿಟ್ಟು ಓಡಿದಳು. ಕೆಳಗೆ ಬಿದ್ದವಳ ಮೇಲೆ ದೆವ್ವ ಹೇಗೆ ಸವಾರಿ ಮಾಡುತ್ತೆ ನೋಡಬೇಕು ಎಂದು ಮತ್ತು ಎಮ್ಮೆ ಎಳೆದು ನಿಲ್ಲಿಸಲು ಅವಳೊಬ್ಬಳ ಕೈಲಿ ಸಾಧ್ಯವಾಗುವುದಿಲ್ಲೆಂದು ನಾನು ಚೈತ್ರ ಸಹಾಯಕ್ಕೆ ಓಡಿದೆವು. ಕಾಲಿಗೆ ಹಗ್ಗ ಸುತ್ತಿಕೊಂಡಿದ್ದ ಅವಳನ್ನು ಎಮ್ಮೆ ಬೀದಿಯಲ್ಲಿ ದರದರ ಎಳೆಯುತ್ತಾ ಇತ್ತು. ನಾವು ಮೂರು ಜನವೂ ಎಮ್ಮೆ ಹಿಡಿದು ನಿಲ್ಲಿಸಬೇಕಾದರೆ ತುಂಬ ಕಷ್ಟವಾಯಿತು. ಬೋರಮ್ಮ ಈ ಎಮ್ಮೆಗೆ ಮೂಗುದಾರ ಇಲ್ಲದಿರುವುದರಿಂದ ಅದನ್ನು ನೀ ನಿಯಂತ್ರಿಸುವುದು ಕಷ್ಟವಾಗುತ್ತಿದೆ ಎಂದು ಹೇಳಿ ಪಡವಾರಳ್ಳಿಯಿಂದ ಒಬ್ಬ ಮೂಗು ಚುಚ್ಚುವ ಮೂಗು ಚುಚ್ಚುವವನನ್ನು ಕರೆಕೊಂಡು ಬಂದು ಮೂಗಿಗೆ ತೂತ ಕೊರೆದು ದಾರ ಹಾಕಿಸಿದಳು. ಎಮ್ಮೆ ರಸ್ತೆ ಮೇಲೆ ಎಳೆದಿದ್ದರಿಂದ ತಲಪುರುಕಿಗೆ ಅಲ್ಲಲ್ಲಿ ತರಚುಗಾಯಗಳಾಗಿದ್ದವು. ಸಂಜೆ ಅವಳ ಗಂಡ ಬಂದು ಅಣ್ಣನ ಹತ್ತಿರ ಅವಳ ಮೈ ಮೇಲೆ ಬರುವ ದೆವ್ವದ ಬಗ್ಗೆ ಏನೇನೋ ವಿವರಣೆ ಕೊಡುತ್ತಿದ್ದ. ಕೊನೆಯಲ್ಲಿ ಅವಳಿಗೆ ದೆವ್ವ ಹಿಡಿದಾಗ ಅವಳ ತಲೆ ಮೇಲೆ ಒಂದು ಬಕೆಟ್ ತಣ್ಣೀರು ಹುಯ್ದರೆ ದೆವ್ವ ಅವಳನ್ನು ಬಿಟ್ಟಿ ಬಿಟ್ಟು ಓಡು ಹೋಗುತ್ತದೆಂದು ಅಣ್ಣನಿಗೆ ಅವಳ ದೆವ್ವ ಬಿಡಿಸುವ ಸುಲಭೋಪಾಯವನ್ನು ಸೂಚಿಸುತ್ತಿದ್ದುದು ಮಾತ್ರ ನನಗೆ ನೆನಪಿನಲ್ಲಿ ಉಳಿದಿದೆ. ಈ ಎಲ್ಲ ಅವಾಂತರಗಳಿಂದ ನಮ್ಮ ಎಮ್ಮೆಗೆ ರೇಗಿ ಹೋಯಿತು. ಅದು ಮೂಗುದಾರ ಹಾಕಿದ ಮಾರನೇ ದಿನದಿಂದ ಅದರ ಕರು ಒಂದು ಬಿಟ್ಟು ಇನ್ಯಾರು ಕೆಚ್ಚಲಿಗೆ ಕೈ ಹಾಕಿದರೂ ಝಾಡಿಸಿ ಒದೆಯಲು ಶುರು ಮಾಡಿತು. ಬೋರಮ್ಮನು ಅಮ್ಮನು ಸೇರಿಕೊಂಡು ಅದರ ಹಿಂಗಾಲುಗಳನ್ನೆಲ್ಲ ಕಟ್ಟಿ ಹಾಲು ಕರೆಯಲು ಏನೇನೋ ಪ್ರಯತ್ನ ಮಾಡಿದರು. ಆದರೆ ಎಮ್ಮೆ ಅದರಿಂದೆಲ್ಲ ಇನ್ನಷ್ಟು ಗಾಬರಿಯಾಗಿ ಕೊಟ್ಟಿಗೆಯಲ್ಲೆಲ್ಲ ಜಿಂಕೆಯಂತೆ ಕುಣಿದಾಡಿ ಕೊಟ್ಟಿಗೆಯ ಸಿಮೆಂಟು ನೆಲದ ಮೇಲೆ ಜಾರಿ ದೊಪ್ಪನೆ ಬಿತ್ತು. ಅಣ್ಣ ಹಾಗೆಲ್ಲ ಗಡಿಬಿಡಿ ಮಾಡಿ ಅದಕ್ಕೆ ಇನ್ನಷ್ಟು ಗಾಬರಿ ಮಾಡಬೇಡಿ ಎಂದು ಎಷ್ಟು ಹೇಳಿದರೂ ಅವರಿಬ್ಬರೂ ಕಿವಿಗೊಡಲಿಲ್ಲ. ಬೋರಮ್ಮ, ಎಮ್ಮೆ ಹಾಲು ಕರೆಯದೆ ಹಾಗೆ ಬಿಟ್ಟರೆ ಅದು ಇಂಗಿ ಹೋಗಿ ಆಮೇಲೆ ಅದರ ಕೆಚ್ಚಲಲ್ಲಿ ಹಾಲೇ ಬರುವುದಿಲ್ಲ ಎಂದು ಅಮ್ಮನಿಗೆ ಹೇಳಿ ದಿಗಿಲಿಕ್ಕಿಸಿದಳು. ಬೋರಮ್ಮ ಮಾರನೇ ದಿನ ಬಂದವಳು, ಎಮ್ಮೆ ಕೆಚ್ಚಲಿಗೆ ತುರುಚೆ ಸೊಪ್ಪು ತಂದು ತಿಕ್ಕಿದರೆ ಅದು ತುರಿಕೆ ತಡೆಯಲಾರದೆ ಹಾಲು ಕರೆಯಲು ಬಿಡುತ್ತೆ ಎಂದು ತನ್ನ ಅಮೂಲ್ಯ ಸಲಹೆ ಕೊಟ್ಟಳು. ಅವಳ ಮನೆ ಹತ್ತಿರ ದನ ಸಾಕಿಕೊಂಡಿದ್ದವರೊಬ್ಬರು ಅವಳಿಗೆ ಈ ಉಪಾಯ ಹೇಳಿಕೊಟ್ಟರಂತೆ. ಸರಿ, ಅಮ್ಮ ನಮಗೆ ಅವಳನ್ನು ಕರಕೊಂಡು ಹೊಲಕ್ಕೆ ಹೋಗಿ ತುರುಚೆ ಸೊಪ್ಪು ಹುಡುಕಿ ತರಲು ಹೇಳಿದರು. ಏಕೆಂದರೆ ನಮಗೆ ತುರುಚೆ ಸೊಪ್ಪು ಯಾವುದೆಂದು ಗುರುತಿಸಲು ಗೊತ್ತಿರಲಿಲ್ಲ. ತುರುಚೆ ಸೊಪ್ಪು ತಂದು ಅದರ ಕೆಚ್ಚಲಿಗೆ ತಿಕ್ಕಿದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ನಮ್ಮೆಲ್ಲರ ಮೈಕೈಗೂ ತುರುಚೆ ಸೊಪ್ಪು ತಾಗಿ ಭಯಂಕರ ತುರಿಕೆ ಎದ್ದಿತೆ ಹೊರತು ಎಮ್ಮೆ ಮಾತ್ರ ಹಾಲು ಕೊಡಲು ನಿರಾಕರಿಸಿತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯ ಆಯಿತು. ಧನ್ಯವಾದಗಳು.